ದೇಹ ಬಿಜೆಪಿಯಲ್ಲಿ, ಮನಸ್ಸು ಕಾಂಗ್ರೆಸ್ ಅಲ್ಲಿ ಏನಾದ್ರು ಇದೆಯಾ ಸರ್?
ನಾವು ಎಲ್ಲಿದ್ದೇವೆ, ನಾವು ಎಲ್ಲಿಂದ ಗೆದ್ದಿದ್ದೇವೆ, ನಾವು ಅದೇ ಪಕ್ಷದಲ್ಲಿದ್ದೇವೆ.
ಬಟ್ ನಿಮ್ಮನ್ನು ಭಿನ್ನವಾಗಿ ಗುರುತಿಸ್ತಾ ಇದಾರಲ್ಲ ಪಾರ್ಟಿ ಒಳಗಡೆ.
ಅದಕ್ಕೆ ನಾನು ಕೇಳ್ತಾ ಇದ್ದೀನಿ, ನೀವೆಲ್ಲ ಮಾಧ್ಯಮದಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡೋರು ಯಾವ್ಯಾವ ಎಷ್ಟೆಷ್ಟು ಮಾತಾಡ್ತಾ ಇದ್ದಾರೆ ಕಳೆದ 5 ತಿಂಗಳಿಂದ ವಿಧಾನಸಭೆ ಒಳಗೆ ವಿಧಾನಸಭೆ ಹೊರಗೆ, ಫ್ಲೋರ್ ಆಫ್ the house ಮನಸ್ಸಿಗೆ ಬಂದಷ್ಟು ಮಾತಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಮನ್ನಾ ಮಾಡ್ತೀವಿ.
ಸರ್, ನೀವು
ನಾವೇ ನಾವು ಒಬ್ಬ ಕಡೆ ಮಾತಾಡೋದಕ್ಕೆ ಬಂಡಾಯ ಆಯ್ತಾ? ಯಾವ್ದಾದ್ರು ಮಂತ್ರಿ ಮನೆ ಹೋದಕ್ಕೆ ಬಂಡಾಯ ಆಯ್ತಾ? ಒಬ್ಬ ಶಾಸಕನಾಗಿ ನನ್ನ ಕ್ಷೇತ್ರ ಅಭಿವೃದ್ಧಿ ಬಗ್ಗೆ ನಾನು ಹೋಗಲೇಬೇಕು, ಮತ್ತೂ ಹೋಗ್ತೀನಿ.
ಅಲ್ಲ, ಈಗ ನೀವು ಪಕ್ಷದ ಕಾರ್ಯಕ್ರಮ ಭಾಗವಹಿಸಲ್ಲ, ಪಕ್ಷದ ಯಾವುದೇ ವೇದಿಕೆಗಳಲ್ಲಿ ನೀವು ಭಾಗವಹಿಸಿಲ್ಲ ಅಂತ ಅನ್ನೋದು ಪಕ್ಷ ವಿರೋಧಿ ಅಂತ ಅನ್ನೋ ದಾಟಿ ತಗೊಂಡಿರಲ್ಲ ಸರ್, ಅದು ಸರಿನಾ ತಪ್ಪ? ಅದು
ಪಕ್ಷ ಕರೆದ್ರೆ ಹೋಗೋ ಬಗ್ಗೆ ಯೋಚನೆ ಮಾಡ್ತೀವಿ. ನಾಳೆ ಶಾಸಕಾಂಗ ಸಭೆ ಇದೆ ಅಂತ ಯಾವ ಕೈಲೇ ಹೇಳ್ತಾ ಇದ್ರು. ನಮಗೆ ನಾಳೆ ಶಾಸಕಾಂಗ ಸಭೆ ಇದೆ ಅಂತೇಳಿ ಯಾರು ಕರೆದಿಲ್ಲ. ನಮ್ಮ ಕರೆಯುವ ಮನಸ್ಥಿತಿ ನಾವು ಇಲ್ಲ ಹೋದ್ರೆ ಹೋಗೋ ಮನಸ್ಥಿತಿ ನಾವು ಇಲ್ಲ.
ಅಶೋಕ್ ಏನೋ ಹೇಳಿದ್ರು ಅಂತ ತಮ್ಮನ್ನ ಕರೆದಿದ್ರು ಶಾಸಕಾಂಗ ಸಭೆ ಅಂತ.
ನಾನು ಟೀಚರ್
ಅಶೋಕ್ ಹೇಳಿದ್ರು ಅಂತ ಹೇಳಿದ್ರು. ಈಗ ಅಶೋಕ್ ತಮ್ಮನ್ನ ಕರೆದಿದ್ರು ನಾಳೆ ಶಾಸಕಾಂಗ ಸಭೆ ಅಂತಾನೆ ಹೇಳಿದ್ರು ಅಂತ ಹೇಳಿದ್ರು.
ಇಲ್ಲ, ನನಗೆ
ನಿಮ್ಗೆ ಏನಿಲ್ಲ, ನಿಮ್ ವಿಪ್ನು ಜಾರಿ ಮಾಡಲ್ಲ, ಶಾಸಕಾಂಗ ಸಭೆಗೂ ಕರೆಯೋದಿಲ್ಲ ನಿಮ್ಮನ್ನ.
ಕರೆದಿಲ್ಲ, ಕರೆದೂ ಇಲ್ಲ.
ಈ ಅಧಿವೇಶನ ಚರ್ಚೆ ಸಂದರ್ಭದಲ್ಲಿ ನಿಮ್ಗೆ ವಿಪ್ ಜಾರಿ ಮಾಡಿದ್ರೆ ಅಕ್ಸೆಪ್ಟ್ ಮಾಡ್ಕೊಂಡು ಪಾರ್ಟಿಸಿಪೇಟ್ ಮಾಡ್ತಾರೆ ಇಲ್ವೋ?
ಸಬ್ಜೆಕ್ಟ್ ನೋಡಿ ವಿಚಾರ ಮಾಡ್ತೀವಿ.
ಅಲ್ಲ, ಈಗ ಕ್ರಮ ತೆಗೆದುಕೊಂಡ್ರೆ ನಿಮ್ಮ ನಡೆ ಏನು? ನಿಮ್ಗೆ ನೋಟಿಸ್ ಕೊಟ್ರೆ ಕ್ರಮ ತೆಗೆದುಕೊಂಡ್ರೆ
ಬನ್ನಿ ಬನ್ನಿ ಸರಿ.
ನೋಟಿಸ್ ಆಗ ಕೊಡ್ಲಿ, ನೋಟಿಸ್ ಕೊಟ್ಟು ಸಮರ್ಪಕ ಉತ್ತರ ಕೊಡ್ತೀವಿ. ನಮ್ಗೆ ಯಾವ ತಪ್ಪನ್ನು ಗುರುತಿಸಿದಾಗ ಅಂತ ಹೇಳಿ.
Yes sir, yes.
ನಾನು ಬೇರೆ ಸಭೆ ವೇದಿಕೆ ಮೇಲೆ ಹೋಗಿ ಕೂತಿದ್ದೇನಾ? ಕಾಣಿಸ್ಲಿ. ಅಥವಾ ನಾನೇನು ಪಕ್ಷದ ಮುಖಂಡರಿಗೆ ತೋಚಕ್ಕಾಗ ಬೈದಿದ್ದೇನಾ? ಅಥವಾ ಹಿರಿಯ ನಾಯಕರನ್ನ ಭ್ರಷ್ಟಾಚಾರ ಆರೋಪ ಮಾಡಿದ್ದೇನಾ? ನಾವೇನ್ ಮಾಡಿದ್ದೇವೆ? ಇಟ್ಟಿದ್ದಾಗಲೂ ಯಾಕೆ ಗುಬ್ಬಿ ಮೇಲೆ ಬಂದು ಹಸ್ತ ಬಿಡ್ತಾ ಇದ್ದೀವಿ ಅಂದ್ರೆ ನಾವು ಅಂದ್ಕೊಳ್ತೀನಿ, ನಮಗೆ ಹೆದರಿಕೆ ಹಾಕಿ ಬಾಜು ಇದ್ದವ್ರಿಗೆ ಎಚ್ಚರಿಕೆ ಕೊಡೋದಕ್ಕೆ ಈ ಕ್ರಮ ಆಗ್ತಾ ಇದೆ ಅಂತ.
Okay, thank you sir.
Thank you sir.